ಹಾಂ, ಇಲ್ಲಿ ಫಸ್ಟ್ ಲೈನ್ ಪ್ರೆಸ್ ಮಾಡಿ.
ಇದು ಅರೇಕ ಅಂತ ಇದೆಯಲ್ಲ.
ಹಾಂ, ಇಲ್ಲಿಗೆ ಅದು ಪ್ರೆಸ್ ಮಾಡಿ.
ಒನ್ ಅಂತ.
ಪ್ರೆಸ್ ಮಾಡಿ, ಓಕೆ ಮಾಡಿ.
ಒನ್.
ಇದು.
ಓಕೆ. ಇದಕ್ಕೆ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ. 10 ಅಂತ ಪ್ರೆಸ್ ಮಾಡಿ. 10.
10.
0. ಓಕೆ ಕೊಡಿ. ಸ್ಟಾರ್ಟ್ ಕೊಡಿ. ಇಲ್ಲಿ ಇದು ಸ್ಟಾರ್ಟ್ ಇಲ್ಲಿ. ಅಲ್ಲ, ಪ್ರೆಸ್ ಮಾಡಿ, ಕ್ಲೀನಾಗಿ ಪ್ರೆಸ್ ಮಾಡಿ. ಹಾಂ, ಹಾಂ, ಇದು ಫೇಸ್ ರಿವರ್ಸಲ್ ಆಗಿದೆ ಕಂಬದಲ್ಲಿ. ಒಂದೇ ಒಂದು ಸೆಕೆಂಡ್.
ಇಲ್ಲಿನ ಕಳಸ ಕೃಷಿ ಮತ್ತು ಪತ್ತಿನ ಸಹಕಾರ ಸಂಘವು ಕಚಗಾನೆಯಲ್ಲಿ 2 ಟನ್ ಸಾಮರ್ಥ್ಯದ ಡ್ರೈಯರ್ ಅಳವಡಿಸಿದೆ. ಇದು ಬೆಳೆಗಾರರಿಗೆ ವರದಾನ ಆಗುವ ಎಲ್ಲ ಲಕ್ಷಣ ಇದೆ. 28.32 ಲಕ್ಷ ರೂಪಾಯಿ ವೆಚ್ಚದ ಈ ಘಟಕವನ್ನು ಮಂಗಳವಾರ ಅಳವಡಿಸಲಾಗಿದೆ. ಇದು ದಿನಕ್ಕೆ 2 ಟನ್ ಅಡಿಕೆಯನ್ನು ಒಣಗಿಸುವ ಸಾಮರ್ಥ್ಯ ಹೊಂದಿದೆ. ವಿದ್ಯುತ್ ಬಳಕೆ ಮಾಡಿಕೊಂಡು ಬಿಸಿ ಗಾಳಿ ಮೂಲಕ ಈ ಘಟಕವು ಬೇಯಿಸಿದ ಅಡಿಕೆಯನ್ನು 24 ಗಂಟೆಯಲ್ಲೇ ಒಣಗಿಸಲಿದೆ ಎಂದು ಸಂಘದ ಕಾರ್ಯನಿರ್ವಹಣಾಧಿಕಾರಿ ಮಹಾಬಲೇಶ್ವರ ತಿಳಿಸಿದ್ದಾರೆ. ಮಳೆಗಾಲದ ಅಂತ್ಯದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಮೋಡದ ವಾತಾವರಣ ಇದ್ದಾಗ ಅಡಿಕೆ ಸಂಸ್ಕರಣೆ ಮಾಡಲು ತೊಂದರೆ ಆಗುತ್ತಿತ್ತು. ಬೆಳೆಗಾರರಿಗೆ ನಷ್ಟವೂ ಆಗುತ್ತಿತ್ತು. ಈ ಡ್ರೈಯರ್ ಬಳಸಿ ಸಕಾಲದಲ್ಲಿ ಅಡಿಕೆ ಒಣಗಿಸಿ ಬೆಳೆಗಾರರಿಗೆ ಅನುಕೂಲ ಕಲ್ಪಿಸಲಾಗುತ್ತದೆ. ಅಡಿಕೆ ಸುಲಿಯುವ, ಸಂಸ್ಕರಣೆ ಮಾಡುವ ಮತ್ತು ಬೇಯಿಸುವ ಘಟಕ ಈಗಾಗಲೇ ಕಚಗಾನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇದಕ್ಕೆ ಪೂರಕವಾಗಿ ಡ್ರೈಯರ್ ಕೂಡ ಅಳವಡಿಸಿರುವುದು ಬೆಳೆಗಾರರಿಗೆ ವರದಾನ ಆಗಲಿದೆ ಎಂಬುದು ಸಂಘದ ಅಧ್ಯಕ್ಷ ಮಂಜಪ್ಪಯ್ಯ ಅಭಿಪ್ರಾಯ.
ಲೋಡ್ ಅಂದ್ರೆ ಜಸ್ಟ್ ಇವಾಗ ಇಲ್ಲಿ ಡೈರೆಕ್ಟ್ ಆಗಿ ಪ್ರಾಬ್ಲಮ್. ಇಲ್ಲಿ ಜಸ್ಟ್ ಲೋಡ್ ಅಂತ ಗೊತ್ತಾಗೋದು ಪ್ಲೇಸ್
ಸಾಕು.
ಬನ್ನಿ, ಯಾರು ಅವ್ರ ಕಡೆ.
ಇದು 8 ಕೆಜಿ ಮಾಡಪ್ಪ.
ಇದಕ್ಕೆ ಹಾಕಿ ಈಗ.
ಅದನ್ನ 8 ಕೆಜಿ ಮಾಡಿ ಅಲ್ಲಿ.
ಅಲ್ಲ, ಅದಕ್ಕೆ ಹಾಕಿ.
ಹಾಕಿ ಬಿಡಿ ಸರ್ ನೀವು.
8 ಕೆಜಿ.
ಸ್ವಲ್ಪ ಹಾಕಿ, ಹಾಕಿ ಸ್ವಲ್ಪ. 8 8.
ಬುಟ್ಟಿನೇ ಅರ್ಧ ಕೆಜಿ ಇದೆ, 8.5 ಹಾಕಿ.
ಅಣ್ಣ ಅಣ್ಣ, ಇದೆ ಅಣ್ಣ, ಇಲ್ಲಿ ನೋಡಿ, ಇಷ್ಟು ನೋಡ್ಕೊಂಡ್ಬಿಡಿ.
ಅಷ್ಟೇ.
ಇಷ್ಟು ನೋಡ್ಕೊಂಡ್ಬಿಡಿ.
ತೂಕ ಮಾಡೋದೇನಿಲ್ಲ, ಹಾಕ್ತಾ ಇಲ್ಲ.
ಆಮೇಲೆ ನೀವು ತೂಕ ಮಾಡ್ಬೇಕಾಯ್ತಿಲ್ಲ ಪ್ರತಿ ಸಲ.
ನೋಡ್ಕೊಂಡ್ರೆ ಸಾಕು.
ಈ ಲೆವೆಲ್ ಇಡೋದು, ಹಾಕ್ತಿರೋದು 100 ಗ್ರಾಮ್ ಹೆಚ್ಚು ಕಮ್ಮಿ 200 ಅದು ಹೋಗ್ತದೆ.
ಅದೇನಾಗಲ್ಲ, ಎತ್ತರ. ಮೈನಸ್ ಮಾಡಿ 900.
ಅಲ್ಲ, ಹಾಕಿ ಇಡಿ. ಬಿಟ್ರಾ? ಕೈ ಬಿಟ್ರಾ? ಇಡಿ ಅಣ್ಣ, ಹಂಗೇನಾಗಲ್ಲ. ಪ್ರತಿ ಸಲ ತೂಕ, ನಾನು ನಿಮ್ಗೆ ಹೇಳಿದ ಅರ್ಥ ಆಯ್ತು ನೋಡಿ, ಪ್ರತಿ ಸಲ ತೂಕ ಮಾಡೋದು ಬೇಡ. 100-200 ಗ್ರಾಮ್ ಹೆಚ್ಚು ಕಡಿಮೆ.
ಅದು ಸರಿಯಾಗಿದ್ದೊಂದು ಕುಕ್ಕೆ ಮಾಡ್ಕೊಂಡ್ರೆ ಅದು ಬೆಸ್ಟ್.
ಅದು
ಅದು ಸರಿಯಾಗಿದ್ದೊಂದು ಕುಕ್ಕೆ.
ಕರೆಕ್ಟ್ ಆಯ್ತು, ಸಾಕು. ನೋಡಿ, ನೀವು ಹಾಕಿ ಕರೆಕ್ಟ್ ಆಯ್ತು. 100 ಗ್ರಾಮ್ ಹೆಚ್ಚು ಕಡಿಮೆ ಏನಾಗಲ್ಲ.
ಬರ್ಲಿ.
ಯಾವಾಗ ಪ್ರಾಬ್ಲಮ್ ಇದೆ? 2 ಟನ್ ಫುಲ್ ಇದ್ದಾಗ, 2 ಟನ್ ಹೋದಾಗ ಪ್ರಾಬ್ಲಮ್ ಇದೆ. ನಮ್ಗೆ ಒಂದೇ ಟನ್ ಇದ್ದಾಗ ನಮಗೆ ಏನು ಪ್ರಾಬ್ಲಮ್?
ನಾನು ಈಗ ಗೀಟಿ ಕೈ ಹಾಕಿ ನೋಡಿ ಎಷ್ಟು ಬರ್ತಂತ.
ಆ ಬುಟ್ಟಿ ತಗೊಂಡಾಗ ಹೊಸ ಅಡಿಕೆ ತಗೊಂಬನ್ನಿ. ಅದು ಇಲ್ಲಿ ಕೊಡಿ ಬುಟ್ಟಿ.
ಬರ್ತೀರಾ?
ನೀವು ಬುಟ್ಟಿ ಮಾಡ್ಕೋಬೇಕಾದ್ರೆ ಹಸಿ ಅಡಿಕೆ ಹಾಕಿ. ಈ ಅಡಿಕೆನೇ ಬೇರೆ, ಆ ಅಡಿಕೆನೇ ಬೇರೆ. ನೀವು ಹಸಿ ಅಡಿಕೆ ಹಾಕಿ ಅದು ತೂಕ ಜಾಸ್ತಿ ಇರುತ್ತೆ.
ಹೌದು.
ಅದಕ್ಕೆ ಮಾಡ್ಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಒತ್ತಿ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ ಪಡೆದುಕೊಳ್ಳಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ.